ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಸ್ಥಳೀಯರಿಗೆ ಬಿಜೆಪಿ ಟಿಕೆಟ್ ನೀಡುವ ವಿಶ್ವಾಸವಿದ್ದು, ನಾನು ಸಹಿತ ಸ್ಥಳೀಯದವನಾಗಿದ್ದು ಜೊತೆಗೆ ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ನನಗೆ ಬೊಮ್ಮಾಯಿಯವರು ಬಿಜೆಪಿ ಟಿಕೆಟ್ ನೀಡಬೇಕು ಎಂದು ಲ್ಯಾಂಡ್ಲಾರ್ಡ್ ಹಾಗೂ ಪುರಸಭೆ ಸದಸ್ಯ ಸಿದ್ದಾರ್ಥಗೌಡ ಪಾಟೀಲ್ ಹೇಳಿದರು. ಪಟ್ಟಣದ ಹನುಮಂತಗೌಡರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡ ಬೆಂಬಲಿಗರ ಸಭೆಯಲ್ಲಿ ಮಾತನಾಡಿ ಅವರು, ಈಗಾಗಲೇ ಬೊಮ್ಮಾಯಿಯವರು ಗಮನಕ್ಕೆ ತರಲಾಗಿದ್ದು, ಕ್ಷೇತ್ರದ ಸ್ಥಳೀಯ ಮುಖಂಡರ ಒತ್ತಾಯವೂ ಇರುವುದರಿಂದ ನಾನು ಪ್ರಬಲ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯ ನಾಯಕರ ಭೇಟಿ ಮಾಡಿ ಮನವಿ ಮಾಡುತ್ತೇನೆ. ಕ್ಷೇತ್ರದ ಅಭಿವೃದ್ಧಿಗೆ ಬಸವರಾಜ ಬೊಮ್ಮಾಯಿಯವರ ಕೊಡುಗೆ ಬಹಳಷ್ಟಿದೆ. ಅವರ ಕ್ಷೇತ್ರದಲ್ಲಿ ಮಾಡಿದ ಆ ಅಭಿವೃದ್ಧಿ ಕಾರ್ಯಗಳು ನಿಂತ ನೀರಾಗಬಾರದು, ಅವುಗಳನ್ನು ಮುಂದುವರಿಸಬೇಕು. ಆದ್ದರಿಂದ ನನಗೂ ಭರವಸೆ ಇದೆ, ಪಕ್ಷ ನನಗೆ ಅವಕಾಶ ನೀಡುತ್ತದೆ, ಜೊತೆಗೆ ಕ್ಷೇತ್ರದ ಜನರು ಕೂಡ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆ ಇದೆ ಎಂದರು. ಗಣ್ಯವರ್ತಕ ಸನಪ್ಪ ಬೊಳಕನವರ್, ಹಿರಿಯ ಮುಖಂಡರಾದ ಸಹದೇವಪ್ಪ ಕಬನೂರ್, ಶಂಕರಗೌಡ ಪಾಟೀಲ್, ಬಸವರಾಜ್ ಹಾವೇರಿ, ಮಾಲ್ತೇಶ್ ಯಲಿಗಾರ್, ಶಂಬಣ್ಣ ಹಾವೇರಿ, ಉಳುವಪ್ಪ ಹೊನ್ನನವರ್, ರಮೇಶ್ ಬನಹಳ್ಳಿ, ಪ್ರಕಾಶ್ ಹಿರೇಮಠ್, ಮೃತ್ಯುಂಜಯ ಶಿವಪ್ಪ ಗಂಜಿಗಟ್ಟಿ, ರಾಜಣ್ಣ ಮಾಮ್ಲೆ ದೇಸಾಯಿ, ಸುರೇಶ್ ಬಾಬು ದೇಸಾಯಿ, ಚಂದ್ರು ಜವಳಿ, ಕುಮಾರ್ ಹೆಸರೂರ್, ಮಲ್ಲಯ್ಯ ಹಿರೇಮಠ್ ಸೇರಿದಂತೆ ಇತರ ಮುಖಂಡರು ಇದ್ದರು.
ನಾವು ಪತ್ರಿಕಾ ಮಾಧ್ಯಮ ಕರೆಯೋದು ಕಾರಣ ಅಂದ್ರೆ, ಶಿಗ್ಗಾಂವ್ ಸವಣೂರು ಉಪಚುನಾವಣೆ ಪ್ರಬಲ ಆಕಾಂಕ್ಷಿಯಾಗಿ ನಾನು ಸಿದ್ಧಾರ್ಥ ಹನುಮಂತಗೌಡ ಪಾಟೀಲ ಬಿಜೆಪಿ ಪಾರ್ಟಿಯಿಂದ ನಾನು ಅಪೇಕ್ಷೆ ಆಗಿದ್ದೇನೆ. ಕಳೆದ ಇಪ್ಪತ್ತು ವರ್ಷದಿಂದ ಬಸವರಾಜ ಬೊಮ್ಮಾಯಿ ಸಾಹೇಬರು ಶಾಸಕರಾಗಿ ಅದನ್ನ ನಾವು ಅಪೇಕ್ಷೆ ಮಾಡಿಕೊಂಡು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ಈ ಈ ಈ ಕ್ಷೇತ್ರಕ್ಕೆ ನಾನು ಅಪೇ ಪ್ರಬಲ ಆಕಾಂಕ್ಷಿಯಾಗಿ ನನಗೆ ನನಗೆ ನಾನು ಆಕಾಂಕ್ಷಿಯಾಗಿದ್ದೇನೆ. ನನಗೇ ಕೊಡ್ತಾರೆ ಟಿಕೆಟ್ ಅನ್ನೋದು ಒಂದು ನಾ ಆಕಾಂಕ್ಷೆ ಇಟ್ಕೊಂಡು ನಾನು ಮುಂದೆ ನನ್ನ ಹಿರಿಯರಾಗಿ ಎಲ್ಲಾ ಹಿರಿಯರ ಸಮ್ಮುಖದಿಂದ ನಾನು ಈ ನಿರ್ಣಯವನ್ನು ತಗೊಂಡಿದ್ದೇನೆ ಅಂತೇಳಿ ನಾನು ಎರಡು ಮಾತು ಒಂದೇ ಇಷ್ಟ ಪಡುತ್ತೇನೆ. ನಮ್ಮ ಲೋಕಲ್ ಅಂದ್ರೆ ಸ್ಥಳೀಯ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾನು ಒತ್ತಾಯಪೂರ್ವಕವಾಗಿ ನಾನು ಕೇಳಕ್ ಇಷ್ಟಪಡ್ತೇನೆ. ತಮ್ಮ ಏನಾದ್ರೂ ಒಂದು ಇದು ಪ್ರಶ್ನೆ ಇದ್ರೆ ಕೇಳ್ಬೋದು. ಅಂದ್ರೆ ಹೆಚ್ಚಿನಾಗಿ ಚರ್ಚೆ ನಾನು ನಮ್ಮ ಹಿರಿಯರ ಕೂಡ ಚರ್ಚೆ ಮಾಡಿಬಿಟ್ಟು ಇನ್ನೊಮ್ಮೆ ಚರ್ಚೆ ಮಾಡ್ತೇನೆ.
ವಿಚಾರ ಅವ್ರ ಗಮನಕ್ಕೆ ಬಂದಿದೆ ಅಂತ.
ಅವ್ರ ಗಮನಕ್ಕೆ ಅವ್ರ ಗಮನಕ್ಕೆ ಬಂದ್ಮೇಲೆ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೆ.
ಅಕಸ್ಮಾತ್ ಅವ್ರು ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರೆ ಪಕ್ಷೇತರ ಏನಾದ್ರು ನಿಲ್ಲುವಂತ?
ಅದಿನ್ನೂ ನಾನು ಡಿಸ್ಕಸ್ ಮಾಡಿಲ್ಲ. ನಮ್ಮ ಹಿರಿಯರ ಕೂಟಾಗ ನಾ ಚರ್ಚೆ ಮಾಡಿಬಿಟ್ಟು ಅದನ್ನ ಮಾಡ್ತೇನೆ, ಅದನ್ನ ವಿಚಾರ ಮಾಡ್ತೇನೆ. ಅದ್ರದ್ದೇನು ಅದ ಪಕ್ಷೇತರದ ವಿಚಾರವಾಗಿ ಸದ್ಯ ಏನೂ ಇಲ್ಲ. ನಂದು ಅಪೇಕ್ಷೆ ಏನಂತಂದ್ರೆ ಬಿಜೆಪಿ ಆಕಾಂಕ್ಷಿಯಾಗಿ, ಪ್ರಬಲವಾಗಿ ಆಕಾಂಕ್ಷಿಯಾಗಿ ನಾನು ಕೇಳ್ತಾ ಇದ್ದೇನೆ ಇಷ್ಟೇ. ಇಪ್ಪತ್ತು ವರ್ಷದಿಂದ ನಾನು ಇಪ್ಪ ಬಿಜೆಪಿ ಒಳಗೆ ಇದ್ದು ಹೋರಾಡ್ಕೊಂತ ಬಂದಿದ್ದೇನೆ. ಅದು ವರ್ಷ ಕಾರ್ಯಕರ್ತವನಾಗಿ ದುಡಿದು ಬಂದು ಈ ಸರಿ ಟಿಕೆಟ್ ಕೇಳ್ತಾ ಇದ್ದೇನೆ.
ಅಂತ ಯಾತ್ರೆ ಮಾಡ್ತಿದ್ರು, ಅವ್ರ ಮಗನಿಗೆ ಟಿಕೆಟ್ ಕೊಡ್ಬೋದು ಅಂತೇಳಿ ನಮ್ಮ.
ಅದು ಹೈಕಮಾಂಡ್ ಬಿಟ್ಟಿದ್ದು. ನನ್ನ ಅಪೇಕ್ಷೆ ಒಂದೇ, ನಾನು ಪ್ರಬಲವಾಗಿ ಆಕಾಂಕ್ಷಿ, ನನಗೆ ಟಿಕೆಟ್ ಕೊಡ್ರಿ ಅಂತ ನಾನು ಕೇಳ್ತಾ ಇದ್ದೆ.
ಹ್ಮ್.
ಅದು ಹೈಕಮಾಂಡ್ ಅವ್ರಿಗೆ ಬಿಟ್ಟಿದ್ದು.
ತಮ್ಮ ಮಗಗೆ ಟಿಕೆಟ್ ಕೊಡಿಸ್ಬೋದು ಅಂತ ಈ ಬಾರಿ ಹೂವಾ ಹೂವ ಹರಡಿದೆ ಅಂತ.
ಅದು ನನ್ಗೆ ಗೊತ್ತಾಗಲ್ಲ. ಅದನ್ನ ಅದನ್ನ ನಾವು ಅದನ್ನ ಹೇಳಕ್ ಇಷ್ಟಪಡಂಗಿಲ್ಲ.
ಅಲ್ಲ, ತಾವು ಬೆಂಬಲಿಸ್ತೀರಾ ಅಂತ ಸರ್?
ನಂದಿಷ್ಟೇ
ಒಂದ್ ವೇಳೆ ಅವ್ರ ಮಗನನ್ನೇ ತಂದ್ರೆ ಇಲ್ಲೇ ನೀವು ನಿಮ್ಮ ಬೆಂಬಲ ಹೆಂಗಿರುತ್ತೆ ಅಂತ ಕೇಳೋದು.
ನೋಡ್ರಿ, ಅದನ್ನ ಆಮೇಲೆ ಡಿಸಿಷನ್ ಮಾಡಿ ನಮ್ಮ ಹಿರಿಯರ ಕೂಟ ಚರ್ಚೆ ಮಾಡಿಬಿಟ್ಟು ಡಿಸಿಷನ್ ತಗೋದು. ನಮ್ಮ ಹಿರಿಯರು ಇಲ್ಲ ಬಿಜೆಪಿಯಾಗ ಮಾಡಂದ್ರೆ ಬಿಜೆಪಿಯಾಗ ಮಾಡ್ತೇನೆ, ಇಲ್ಲ ಪಕ್ಷೇತರಾಗ ಮಾಡಂದ್ರೆ ನಮ್ದು ನಮ್ಮ ಏನೇ ಇದ್ರು ನಮ್ಮ ಹಿರಿಯರ ಕೂಟಾಗ ನಾನು ಚರ್ಚೆ ಮಾಡಿ ಮಾಡ್ತೀನಿ.
ಅಂದ್ರೆ ನೀವು ಪಕ್ಷ ಈಗ ಅಂದ್ರೆ ಒಂದ್ ವೇಳೆ ಬಿಜೆಪಿ ಟಿಕೆಟ್ ಸಿಗದೇ ಇದ್ರೆ ಈ ವೇದಿಕೆ ಮೇಲೆ ಕೂತ್ಕೊಂತ ಹಿರಿಯರ ಮಾತು ಕೇಳಿ ನೀವು ನಿರ್ಧಾರ ತಗೋತೀರಿ.
ನಮ್ಮ ಹಿರಿಯರು ಊರು ಮುಖಂಡರು ಅದಾರ, ಹಿರಿಯರು ಅದಾರ, ಅವ್ರ ಕೂಟ ಚರ್ಚೆ ಮಾಡ್ತೇನೆ.